ಗ್ರಾಮೀಣ ಪ್ರದೇಶದಲ್ಲಿ ಮುಚ್ಚೋಗ್ತಾ ಇದೆ. ಶೂನ್ಯ ಶಾಲೆಗಳು ಆಗ್ತಾ ಇದೆ.
ಏನದು?
ಸುಮಾರು 7,000 ಶಾಲೆಗಳನ್ನ ಇವಾಗ KPS ಶಾಲೆಗಳು ಈ
ಏನಿದು? ಕುತ್ಕೊಳ್ರಪ್ಪ.
ಧನ್ಯವಾದಗಳು, ಧನ್ಯವಾದಗಳು. ಅಧ್ಯಕ್ಷರಾದಂತಹ ಶ್ರೀಮತಿ ಅರ್ಚನಾರವರನ್ನು ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಒಂದು ಶ್ರೀ ಮಲೆಮಹದೇಶ್ವರ ಕಾಲೇಜಿನ ಪ್ರಾಂಶುಪಾಲರಾದಂತಹ ಶ್ರೀ ಪ್ರಭುಸ್ವಾಮಿ ಸರ್ ಅವರನ್ನ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಮತ್ತು ಮಲೆ ಮಹದೇಶ್ವರ ಪೊಲೀಸ್ ಠಾಣೆಯ ASI ಅವರಾದಂತಹ ಶ್ರೀ ಗೋವಿಂದರಾಜ್ ಸರ್ ಅವರನ್ನ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತು ಮಲೆ ಮಹದೇಶ್ವರ ಬೆಟ್ಟದ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಶ್ರೀ HN Shivakumar sir ಅವರಿಗೆ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತು ಶಾಂತ ಮಲ್ಲಿಕಾರ್ಜುನ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಶ್ರೀ ಕೆಂಪಸೀತ ಸರ್ ಅವರನ್ನು ಸಹ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತು ಮಲೆ ಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರಾದಂತಹ ಗೋವಿಂದರಾಜು ಅವರನ್ನ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮಲೆ ಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯಿತಿಯ ಮತ್ತೊಬ್ಬ ಸದಸ್ಯರಾದಂತಹ ಶ್ರೀ ಮಹದೇಸ್ವಾಮಿ ಅವರನ್ನ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತೊಬ್ಬ ಸದಸ್ಯರಾದಂತಹ ಶ್ರೀ ಸುಂದರ್ ಅವರನ್ನ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮಲೆ ಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀ ಚಂದ್ರಶೇಖರ್ ಅವರನ್ನ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತು ಕಾಂತರಾಜರವರು ಗೌರವಾನ್ವಿತ ಸದಸ್ಯರು ಅವರನ್ನು ಸಹ ಇಂದಿನ ಈ ಸಭೆಯಲ್ಲಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತು ಇಂದಿನ ಈ ಸಭೆಯಲ್ಲಿ ಹಾಜರಿರುವಂತಹ ಎಲ್ಲ ಶಾಲೆಯ ಶಿಕ್ಷಕರು ಮತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತು ಇಂದಿನ ಈ ಗ್ರಾಮ ಸಭೆಯ ಕೇಂದ್ರ ಬಿಂದುವಾದಂತಹ ಎಲ್ಲ ಶಾಲೆ ಮತ್ತು ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಇಂದಿನ ಈ ಸಭೆಯನ್ನು ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತು ಈ ಸಭೆಯ ಈ ಮತ್ತೊಂದು ಪ್ರಮುಖ ಘಟ್ಟವಾದಂತಹ ಸಂವಿಧಾನ ಪೀಠಿಕೆಯ ಬೋಧನೆಯನ್ನ ಮಾಡಬೇಕು. ದಯಮಾಡಿ ಎಲ್ಲರೂ ಎದ್ದು ನಿಂತು ಕೈನ ಚಾಚಿ ಏನ್ ಹೇಳ್ತಾರೋ ಅದು
ಲೈ ಅಲ್ಲ, ಅಡ್ಡ ಹೋಗ್ಬಿಡ ಕಣ, ಈ ಕಡೆ ಬರೋ, ಈ ಕಡೆ ಬರೋ.
ಹೇಳ್ದಂಗೆನೆ ದಯಮಾಡಿ ಎಲ್ಲರೂ ಹೇಳಿ. ಭಾರತ ಸಂವಿಧಾನದ ಪೀಠಿಕೆ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು,
ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು
ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು
ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ
ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ
ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ
ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ
ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ
ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
1949ನೆಯ
1949ನೆಯ
ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು
ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಧನ್ಯವಾದಗಳು. ಇತಿಹಾಸದಲ್ಲೇ ಮೊದಲನೇ ಬಾರಿ, ಅದರಲ್ಲೂ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ನಡೆಯುವಂತ ಎಲ್ಲ ಗ್ರಾಮ ಸಭೆ ಮತ್ತೆ ಗ್ರಾಮ ಪಂಚಾಯಿತಿಯ ಇನ್ನುಳಿದ ಎಲ್ಲಾ ಸಭೆಗಳನ್ನು ನೇರ ಪ್ರಸಾರ ಮಾಡಬೇಕು ಅಂತ ಅಂದ್ಬಿಟ್ಟು ಈ ದಿನ ಅದಕ್ಕೆ ಸಂಬಂಧಪಟ್ಟಂಗೆ ಮುನ್ನುಡಿಯನ್ನ ಬರ್ದಿದ್ದಾರೆ. ಅದ್ರ ಪ್ರಕಾರ ನಮ್ಮಲ್ಲೂ ಇವತ್ತು ಯೂಟ್ಯೂಬ್ ಕಾರ್ಯಕ್ರಮ ಆಯೋಜನೆ ಮಾಡಿದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಘನ ಸರ್ಕಾರದವರ ಒಂದು ವಿಡಿಯೋ ತುಣುಕಿದೆ, ದಯಮಾಡಿ ಎಲ್ಲರೂ ಪ್ರಸಾರ.
ಇದೆ.
ಚಾಮರಾಜನಗರ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಗ್ರಾಮ ಪಂಚಾಯಿತಿಗಳಲ್ಲಿ ನಡೆಯುವ
10ನೇ ಕ್ಲಾಸ್ ಹೆಣ್ಮಗಳಿಗೆ ಡೆಲಿವರಿ ಮಾಡ್ತಿದ್ರ ಡ್ರೈವರ್ ಪ್ರೆಗ್ನೆನ್ಸಿ ಆಗಿದೆ, ಡೆಲಿವರಿ ಆಗಿದೆ.
ಬ್ರೈಟ್ನೆಸ್.
ಎವ್ರಿಥಿಂಗ್ ಮಾಡಿ ನೋಡಿ, ಖಾಸಗಿ ಸಾಲಗಳು, ಆ ವಾಹನಗಳು, ಆ ಡ್ರೈವರ್ಸ್ ಯಾರ್ಯಾರು ಔಟ್ಸೋರ್ಸ್ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ರಾಜ್ಯದ. ಮತ್ತೆ ಚೈಲ್ಡ್ ಪ್ರೊಟೆಕ್ಷನ್ ಪಾಲಿಸಿಗೆ ಸಿಗ್ನೇಚರ್
ಮಾತುನುಡಿಸಿದರು.
ಯಾವ್ದು ಯಾವ್ದೋ ಬರ್ತೈತಲ್ಲ.
ಮಾಡಿ ಇಡ್ಲೇಬೇಕಾಯ್ತು. ಈಗಿನ ಶಾಸಕರಿರೋದ್ರಿಂದ ಸಿಇಒ ಮೇಡಮ್ ಅಂತ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಪಂಚಾಯತಿಗೆ ಹೋಗಿ ಇದಾರೆ, ಯಾರು ಮೆಂಬರ್ಸ್ ಇದ್ದಾರೆ, ಏನ್ ಮೀಟಿಂಗ್ ಮಾಡಿದ್ದಾರೆ, ಅದನ್ನ ನೋಡ್ಲೇಬೇಕು ನಾವು.
ಯಾವುದು ಓಡ್ತದೆ?
ಮಕ್ಕಳ ಕಲಿಕೆ, ಅಂಗನವಾಡಿ ಕೇಂದ್ರಗಳು, ಬಾಲ ವಿಕಾಸ ಕೇಂದ್ರಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ರೆ ನಾವು CSR fund ಹುಡುಕುವ ಅಗತ್ಯನೇ ಇಲ್ಲ. ಸ್ಥಳೀಯವಾಗಿ.
ಸರ್, ಇಲ್ಲೇ ಇಲ್ಲಿ ಬರ್ತೈತೆ ನಮಗೆ. ಅದು ಔಟ್ ರೈಸ್ ಮಾಡಿ ಅಂತ. ಔಟ್ಲೈನ್ ರೈಸ್ ಮಾಡಿ. ಸ್ಪೀಕರ್ ಔಟ್ಲೈನ್ ರೈಸ್ ಮಾಡಿ ಸರ್, ಅದು ಲೈವ್ ಬರುತ್ತಲ್ಲ, ಇಲ್ಲಿ ಬರ್ತೈತೆ ನನಗೆ ಅದು ಆಡಿಯೋ.
ಇದೇನಿದು? ಎಲ್ಲ ಟೆಕ್ನಿಕಲ್ ಪ್ರಾಬ್ಲಮ್.